Hi guys, welcome back to my YouTube channel Ranju Arun vlogs. Guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಇವತ್ತು ತುಂಬ ದಿನ ಆದಮೇಲೆ ಈ ಥರ ಫೇಸ್ ತೋರಿಸಿ ವಿಡಿಯೋ ಮಾಡ್ತಾಯಿದ್ದೀನಿ, ವ್ಲಾಗ್ ಮಾಡ್ತಾಯಿದ್ದೀನಿ. ಇದೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಆಗಿರುತ್ತೆ. ಎಕ್ಸ್ಪೆಷಲಿ ನನಗಂತೂ ಒಂದು ಮೆಮೊರೇಬಲ್ ವ್ಲಾಗ್ ಆಗಿರುತ್ತೆ. ಏನಪ್ಪ ಮೆಮೊರೇಬಲ್ಲು, ಆ ಮೆಮೊರೇಬಲ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೋಡಿ ಎಂಜಾಯ್ ಮಾಡಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಫಸ್ಟ್ ಬರುತ್ತೆ, ನೀವೇ ಫಸ್ಟ್ ವೀಡಿಯೋ ನೋಡ್ಬೋದು. ಪ್ಲೀಸ್ ಒಂದು ಲೈಕ್ ಕೊಟ್ಬಿಡಿ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಎಲ್ಲೂ ಸ್ಕಿಪ್ ಮಾಡ್ದಲೇ ಫುಲ್ಲು ಕೊನೆವರೆಗೂ ವಿಡಿಯೋ ನೋಡಿ, ಎಂಜಾಯ್ ಮಾಡಿ. ಆ ಮೆಮೊರೇಬಲ್ ಏನು ಅಂತ ಬನ್ನಿ ನೋಡೋಣ. ಇಲ್ಲೇ ಇದೆ, ಇದೇ ಮೆಮೊರೇಬಲ್. ಇದೆರಡು ಲೈಫ್ ಲಾಂಗ್ ಮೆಮೊರೇಬಲ್ ಡೇ. ಈ ಡ್ರೆಸ್ ಬಂದು ನನ್ನ ಹಸ್ಬೆಂಡು ನನಗೆ ಬರ್ತ್ಡೇಗೆ ಗಿಫ್ಟ್ ಕೊಟ್ಟಂತಹ ಬಟ್ಟೆ ಇದು. ಎಕ್ಸ್ಪೆಷಲಿ ನನಗೆ ಸರ್ಪ್ರೈಸಿಂಗಾಗಿ ಕೊಟ್ಟಿದ್ದು ಗೈಸ್. ಅವರು ಪ್ರತಿಯೊಂದು ಸರ್ಪ್ರೈಸಿಂಗಾಗಿ ಕೊಟ್ಟಿದ್ದಾರೆ. ಅಂದರೆ ಏನಪ್ಪ, ಫೋನ್ ಆಗಿರ್ಬೋದು, ವಾಚ್ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಟೆಡ್ಡಿ ಬೇರ್ ಆಗಿರ್ಬೋದು, ಚಾಕ್ಲೇಟ್ ಆಗಿರ್ಬೋದು. ನಾವು ಹೆಣ್ಮಕ್ಳು ಇದೇ ಥರನೇ ಅಲ್ವಾ, ಚಿಕ್ಕ ಚಿಕ್ಕ ವಿಷಯದಲ್ಲೇ ಅಲ್ವಾ ಖುಷಿ ಪಡೋದು. ಈ ಥರ ತುಂಬಾ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಬಟ್ ಬಟ್ಟೆ ಅನ್ನೋ ವಿಚಾರ ಅಂತ ಬಂದರೆ, ಇದೇ ಫಸ್ಟು ನನಗೆ ಅವರು ಸರ್ಪ್ರೈಸಿಂಗಾಗಿ ಅವರೇ ಇಷ್ಟಪಟ್ಟು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬಂದಿರೋಂತಹ ಬಟ್ಟೆ ಇದು ನನ್ನ ಬರ್ತಡೇಗೆ. ಆ್ಯಕ್ಚುಲಿ ತುಂಬ ಜೊತೆನೇ ಬಟ್ಟೆ ಕೊಡಿಸಿದ್ದಾರೆ. ಬಟ್ ಅವರು ನನ್ನೇ ಕರ್ಕೊಂಡೋಗಿ ಕೊಡಿಸ್ತಾಯಿದ್ರು. ಇಲ್ಲಾಂದರೆ ನಾನು ಹೋಗಲಿಲ್ಲ ಅಂದರೆ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾಯಿದ್ರು, ಅಥವಾ ಫೋಟೋ ಕಳಿಸಿ ಸೆಲೆಕ್ಟ್ ಮಾಡ್ತಾ, ಅವ್ರು ಫೋಟೋ ಕಳಿಸ್ತಾಯಿದ್ರು, ನಾನು ಸೆಲೆಕ್ಟ್ ಮಾಡ್ತಾಯಿದ್ದೆ. ಇದು ಬಿಟ್ಟು ನನಗೇನು ಹೇಳ್ದಲೇ ಕೇಳ್ದಲೇ ತಂದುಕೊಟ್ಟಂತಹ ನನ್ನ ಮೆಮೊರೇಬಲ್ ಗಿಫ್ಟ್ ಆಗಿರುತ್ತೆ ಇದು. ಈ ಡ್ರೆಸ್ ಕೊಡಿಸಿ 6 ಮಂತ್ಸ್ ಆಯಿತು ಗೈಸ್. ನನ್ನ ಬರ್ತಡೇಗೆ ಸರ್ಪ್ರೈಸಿಂಗ್ ಆಗಿ ಕೊಟ್ಟಂತಹ ಬಟ್ಟೆ ಇದು. ಜನ್ವರಿನಲ್ಲಿ ನನ್ನ ಬರ್ತಡೇ ಆಗಿದ್ದು, ಆಲ್ಮೋಸ್ಟ್ 6 ಮಂತ್ಸ್ ಕಂಪ್ಲೀಟ್ ಆಯಿತು. ಇವಾಗ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಂದರೆ, ನಾನು ಮುಂಚೆನೇ ಹೇಳಿದ್ದೆ ಅವ್ರಿಗೆ, ನನಗೆ ಬರ್ತಡೇಗೆ ಬಟ್ಟೆ, ಕೇಕು, ಅದು ಇದು ಗಿಫ್ಟು ಎಲ್ಲ ನನಗೇನು ಬೇಡ, ನಿನ್ನ ಖುಷಿಗೋಸ್ಕರ 4 ಇಯರ್ಸ್ ಕಟ್ ಮಾಡಿಸಿದ್ಯಾ ಕೇಕು, 4 ಇಯರ್ಸ್ ಕೇಕ್ ಕಟ್ ಮಾಡಿಸಿದ್ಯಾ, ನನಗೆ ಅದೇ ಸಾಕು. ನನಗಿನ್ನು ಇಷ್ಟ ಆಗಲ್ಲ ಕೇಕೆಲ್ಲ ಕಟ್ ಮಾಡೋದಕ್ಕೆ, ನನಗೆ ನೀನು ತೊಗೊಂಡು ಬಂದರೂ ನಾನು ಕಟ್ ಮಾಡಲ್ಲ, ಮಕ್ಳ ಕೈಯಲ್ಲಿ ಕಟ್ ಮಾಡಿಸ್ತೀನಿ ಅಂತೆಲ್ಲ ರೂಲ್ಸ್ ಎಲ್ಲ ಹಾಕಿದ್ದೆ. ಅವರು ಅದಕ್ಕೆ ಓಕೆ ಅಂದರು. ಆ್ಯಂಡ್ ಬಟ್ಟೆನೂ ಅಷ್ಟೇ ನನಗೆ ಬೇಡ, ನಮ್ಮದು ಮನೆ ಗೃಹ ಪ್ರವೇಶ ಇದೆಯಲ್ಲ, ಆವಾಗ ನಾನು ಯಾವ ಥರ ಬಟ್ಟೆ ಕೇಳ್ತೀನೋ ಆ ಥರ ಬಟ್ಟೆ ಕೊಡಿಸು ಸಾಕು ನನಗೆ, ಇವಾಗ ಬರ್ತಡೇಗೆಲ್ಲ ನನಗೆ ಬಟ್ಟೆ ಬೇಡ ಅಂತೇಳಿದ್ದೆ. ಅವ್ರು ಅದಕ್ಕೂ ನಾವು ಸರಿ ಅಂತೇಳಿದ್ರು. ನಾನು ಏನಪ್ಪ ಇದು, ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಿದೆಯಲ್ಲ ಅಂದ್ಕೊಂಡೆ. ಬಟ್ ನೈಟ್ ಅವತ್ತಂತೂ ಫುಲ್ಲು ನನಗೆ ಜ್ವರ ಇತ್ತು ಗೈಸ್, ಫುಲ್ಲು ಜ್ವರ ಇತ್ತು. ಅವತ್ತು ನೈಟು ಹಾಸ್ಪಿಟ್ಲಿಗೆ ಹೋಗಿ ಡ್ರಿಪ್ಸ್ ಹಾಕ್ಸ್ಕೊಂಡು, ಟ್ಯಾಬ್ಲೆಟ್ಸ್ ತೊಗೊಂಡು, ಇಂಜೆಕ್ಷನ್ ಹಾಕ್ಸ್ಕೊಂಡು ಇದೆಲ್ಲ ಮಾಡ್ಕೊಂಡು ಮನೆಗೆ ಬಂದೆ. ಅವತ್ತು ನೈಟ್ 8 o'clock 9 o'clockಗೆಲ್ಲ ನಾನು ಮಲ್ಕೊಂಡ್ಬಿಟ್ಟೆ ಕೂಡ. ನನಗೆ ಬರ್ತಡೇ ಅದು ಇತ್ತು, ನನ್ನ ಬರ್ತಡೇ ನಾಳೆ ಅನ್ನೋ ಒಂದು ಖುಷಿ ಕೂಡ ನನಗಿರಲಿಲ್ಲ. ಫುಲ್ಲು ಹುಷಾರು ತಪ್ಪಿದ್ದೆ, ಅದರಿಂದ ಬೇಗನೆ ಮಲ್ಕೊಂಡೆ. ಆ್ಯಂಡ್ ಅವರು ನೈಟ್ 12 o'clockಗೆ ಎಬ್ಬರಿಸಿದ್ರು ನನ್ನ. ಎಬ್ಬರಿಸ್ಬಿಟ್ಟು ವಿಶ್ ಮಾಡಿದ್ರು, ನಂಗೆ ತುಂಬ ಖುಷಿ ಆಯಿತು. ಫಸ್ಟು ರೋಸ್ ಕೊಟ್ಟರು ಆ್ಯಂಡ್ ನೆಕ್ಸ್ಟ್ ಚಾಕ್ಲೇಟ್ ಕೊಟ್ಟರು. ಇವೆರಡೇ ಕೊಟ್ಟಿದ್ದು ಫಸ್ಟು. ನನಗೆ ಅವೆರಡು ನೋಡಿದ ತಕ್ಷಣ ಫುಲ್ಲು ಖುಷಿಯಾಗೋಯ್ತು. ನನಗೆ ಬಂದಿದ್ದ ಜ್ವರ ಎಲ್ಲ ಹೊರ್ಟೋಯ್ತು. ಹಾಗೆ ನಾವು ಒಂದು 5 ಮಿನಿಟ್ಸ್ ಇಬ್ಬರು ಮಾತಾಡ್ಕೊಂಡು ಆದಮೇಲೆ ಈ ಥರ ಸರ್ಪ್ರೈಸಾಗಿ ರಿಯಲಿ ನನಗಂತೂ ಒಂದು ಕ್ಷಣ ಮೈಂಡ್ ಬ್ಲಾಕ್ ಆಗೋಯ್ತು, ಒಂಥರ ಬ್ಲ್ಯಾಂಕ್ ಆಗೋದೆ ನಾನು. ಏನಪ್ಪ ಇದು ಬಟ್ಟೆನಾ, ಅದು ನನಗೇನು ಹೇಳ್ದಲೇ, ನಾನೇನು ಸೆಲೆಕ್ಟ್ ಮಾಡ್ದಲೇ ಅವರೇ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಬಂದವರ ಅಂತ ಒಂಥರ ಶಾಕ್ ಆಯಿತು, ಖುಷಿ ಆಯಿತು. ಆ್ಯಂಡ್ ಆ ಖುಷಿನ ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಆ್ಯಂಡ್ ಇದು 100 ರೂಪಾಯಿ ಆಗಿರ್ಬೋದು, 1000 ರುಪೀಸ್ ಆಗಿರ್ಬೋದು, 10,000 ರುಪೀಸ್ ಆಗಿರ್ಬೋದು, ಅದು ಎಷ್ಟೇ ಅಮೌಂಟ್ ಬಟ್ಟೆ ಆಗಿರ್ಬೋದು, ಅವರು ತಂದ್ಕೊಡ್ತಾರಲ್ಲ ಖುಷಿಯಿಂದ ಪ್ರೀತಿಯಿಂದ ತಂದ್ಕೊಡ್ತಾರಲ್ಲ, ಅದರಷ್ಟು ಖುಷಿ ಯಾವುದು ಆಗಲ್ಲ ಗೈಸ್ ನಿಜವಾಗ್ಲೂ. ತೋರಿಸ್ತೀನಿ ಬನ್ನಿ ಯಾವುದು ಅಂತ. ಎರಡು ಜೊತೆ ತಂದ್ಕೊಟ್ಟಿದ್ದಾರೆ, ತೋರಿಸ್ತೀನಿ. ಫಸ್ಟ್ ಒನ್ ಇದು. ತುಂಬಾ ಚೆನ್ನಾಗಿದೆ ಗೈಸ್, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಒಂದು ನಿಮಿಷ ಫುಲ್ಲು ತೋರಿಸ್ತೀನಿ. ಈ ಥರ ಫುಲ್ ಸ್ಲೀವ್ ಇದೆ, ಈ ಥರ ಇದೆ ಬಟ್ಟೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸ್ಲೀವ್ ಕೂಡ ಅಷ್ಟೇ ಫುಲ್ಲು ವರ್ಕಲ್ಲಿದೆ, ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಕೆಳಗಡೆನೂ ಅಷ್ಟೇ ಗೈಸ್, ಕೆಳಗಡೆನೂ ಅಷ್ಟೇ ನೋಡಿ, ಈ ಥರ ಫುಲ್ ವರ್ಕಲ್ಲಿ ಇಲ್ಲೆಲ್ಲ ಬುಟ್ಟ ಬುಟ್ಟ ಟೈಪು ಇದೊಂದು. ಆ್ಯಂಡ್ ಇದು ವೇಲ್, ಇದು ವೇಲೆಲ್ಲ ಏನು ತೋರ್ಸೋದು ಬೇಡ. ಆ್ಯಂಡ್ ಪ್ಯಾಂಟು ಅಷ್ಟೇ ಪ್ಲಾಜಾ ಪ್ಯಾಂಟ್ ಥರ ಕೆಳಗಡೆ ಈ ಥರ ವರ್ಕ್ ಇದೆ, ಈ ಥರ ವರ್ಕ್ ಇದೆ, ಪ್ಲಾಜಾ ಪ್ಯಾಂಟ್ ಟೈಪು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಬಟ್ಟೆ ಬಂದು ವೈಟ್ ಕಲರಲ್ಲಿದೆ, ಇದು ಅಷ್ಟೇ ತುಂಬಾ ಇಷ್ಟ ಆಯಿತು ನನಗಂತೂ. ಎಲ್ಲಾದರೂ ಟೆಂಪಲ್ಗೆ ಹೋಗ್ಬೇಕಾದ್ರೆ ಇಲ್ಲ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಗೈಸ್. ನೋಡಿ, ನೋಡಿ ಈ ಥರ ಇದರಲ್ಲಿ ಲೈಟ್ ಪ್ಯಾರೆಟ್ ಗ್ರೀನಲ್ಲಿ ವರ್ಕ್ ಇದೆ, ಎಂಬ್ರಾಯ್ಡರಿ ವರ್ಕು. ಇದು ಅಷ್ಟೇ ಸೇಮ್ ಅದು ಯಾವ ಥರ ಇದೆಯೋ ಅದೇ ಥರನೇ. ಸ್ಲೀವ್ಸು ಅಷ್ಟೇ, ಸುಮ್ಮನೆ ಜಸ್ಟ್ ಒಂದು ಪೈಪಿಂಗ್ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಫುಲ್ ಕ್ಲಾತ್ ಬಂದು ನೋಡಿ ಈ ಥರ ಇದೆ, ಫುಲ್ ಟಾಪು ಈ ಥರ ಇದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದ್ರದ್ದು ಪ್ಯಾಂಟ್ ಅಂತೂ ನನಗಂತೂ ಸಖತ್ ಇಷ್ಟ ಆಯಿತು. ಯಾಕಂದರೆ ಇದು ಪ್ಲಾಜಾ ಪ್ಯಾಂಟೆ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಈ ಥರ ಬಾಲ್ ಬಾಲ್ ಟೈಪು ಕೆಳಗಡೆ ಪ್ಯಾಂಟ್ ಹತ್ರ ತುಂಬಾ ಚೆನ್ನಾಗಿದೆ. ಇದು ಪ್ಲಾಜಾ ಪ್ಯಾಂಟನೇ ವಿತ್ ಲೈನಿಂಗ್, ತುಂಬಾ ಚೆನ್ನಾಗಿದೆ ಗೈಸ್. ಆ್ಯಂಡ್ ಇದ್ರದ್ದು ವೇಲು ಈ ಥರ ಸಿಂಪಲ್ ಆಗಿದೆ, ಈ ಥರ ಸಿಂಪಲ್ ಆಗಿದೆ, ಈ ಥರ ಸಿಂಪಲ್ ಆಗಿದೆ ವೇಲು. ವೇಲು ಅಷ್ಟೇ ತುಂಬಾ ಚೆನ್ನಾಗಿದೆ. ನಾವೇ ಬಟ್ಟೆ ತೊಗೊಳೋದಕ್ಕೂ ನಾವು ಇಷ್ಟಪಡೋರು ನಮಗೆ ಸರ್ಪ್ರೈಸಿಂಗಾಗಿ ಬಟ್ಟೆ ಕೊಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಗೈಸ್. ಈ ಥರ ಒಂದು ಆಪರ್ಚುನಿಟಿ ನನಗೆ ಸಿಕ್ಕಿದೆ. ನನ್ನ ಹಸ್ಬೆಂಡ್ ಅಂತೂ ತುಂಬಾ ಒಳ್ಳೆಯವರು. ಆ್ಯಂಡ್ ಪ್ರತಿಯೊಂದು ವಿಷಯಕ್ಕೂ ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ನಾನು ತುಂಬಾ ಜಗಳ ಮಾಡ್ತೀನಿ. ಅಂದರೆ ಕೋಪದಿಂದಲ್ಲ, ಪ್ರೀತಿಯಿಂದ ಜಗಳ ಮಾಡ್ತೀನಿ. ಏನೋ ಹೇಳ್ತಾರಲ್ಲ, ಜೀವನ ಅಂದಮೇಲೆ ಜಗಳ ಇದ್ರೇ ಪ್ರೀತಿ ಜಾಸ್ತಿ ಆಗೋದು ಅಂತ, ಆ ಥರ ಹುಡುಗಿ ನಾನು. ಒಂದು ಮಗುನ ಯಾವ ರೀತಿ ಕೇರ್ ಮಾಡ್ತಾರೆ, ಒಂದು ಮಗುನ ಯಾವ ರೀತಿ ಮಾತಾಡಿಸ್ತಾರೆ, ಸೇಮ್ ಅದೇ ಥರನೇ ನಾನು ನೋಡ್ಕೊಳ್ಳೋದು. ಆ್ಯಂಡ್ ಒಂದು ಕ್ವಶನ್ ಕೇಳಿದ್ದೆ ನಾನು ಅವ್ರಿಗೆ, ನಾನು ಯಾವತ್ತೂ ಕೇಳಿರಲಿಲ್ಲ. ಮದುವೆ ಆಗಿ 5 ಇಯರ್ಸ್ ಕಂಪ್ಲೀಟ್ ಆಗಿ 6 ಇಯರ್ಸಲ್ಲಿ ನಡೀತಾ ಇದೆ, ಒಂದು 2 ಮಂತ್ಸ್ ಆಗಿದೆ ಅಷ್ಟೇ. 5 ಇಯರ್ಸ್ 2 ಮಂತ್ಸ್ ಆಗಿದೆ. ನಿಮಗೆ ನಾನು ಇಷ್ಟನಾ, ಅಪ್ಪು ಇಷ್ಟನಾ, ಅಮ್ಮು ಇಷ್ಟನಾ ಅಂತ ಕೇಳಿದ್ದೆ. ಅವರು ಏನು ಯೋಚನೆ ಮಾಡಿಲ್ಲ. ನಾನು ಅಂದ್ಕೊಂಡಿದ್ದೆ ನನಗೆ ನನ್ನ ಮಗ ಅಂದರೆ ಸಖತ್ ಇಷ್ಟ, ಅವ್ರಿಗೆ ಅವ್ರ ಮಗಳಂದರೆ ಸಖತ್ ಇಷ್ಟ. ಅವನು ಮಮ್ಮಿ ಮಗ, ಅವಳು ಪಪ್ಪನ ಮಗಳು, ಈ ಥರ ನಾನು ಅಂದ್ಕೊಂಡಿದ್ದೆ ನನ್ನ ಮಗಳ ಹೆಸ್ರು ಹೇಳ್ಬೋದು ಅಂತ. ಬಟ್ ಅವ್ರು ಒಂದು ಕ್ಷಣ ಏನು ಯೋಚನೆ ಮಾಡಿಲ್ಲ, ಸಡನ್ನಾಗಿ ನೀನೇ ಅಂದ್ಬಿಟ್ರು. ನನಗೊಂದು ಕ್ಷಣ ಫುಲ್ ಬ್ಲ್ಯಾಂಕ್ ಆಗೋದೆ, ನಾನಾ ಅಂತ. ಆಮೇಲೆ ರೀಸನ್ ಕೇಳಿದೆ ನಾನು ಯಾಕೆ ಅಂತ. ಅವ್ರು ಒಂದೇ ಮಾತು ಹೇಳಿದ್ದು ಏನಪ್ಪ ಅಂದರೆ, ನನ್ನ ಲೈಫಲ್ಲಿ ಫಸ್ಟ್ ಬಂದಿದ್ದು ನೀನು, ನೆಕ್ಸ್ಟ್ ನೀನು ಆದಮೇಲೆ ನೆಕ್ಸ್ಟ್ ಅವ್ರು ಬಂದಿದ್ದು, ಹಾಗಾಗಿ ನಂಗೆ ನೀನಂದ್ರೆ ನನಗೆ ತುಂಬ ಇಷ್ಟ ಅಂದರು. ಸೇಮ್ ನನ್ನ ಆನ್ಸರ್ ಅವ್ರು ನನ್ನ ಕೇಳಿದಾಗ ನನ್ನ ಆನ್ಸರು ಅದೇ ಇತ್ತು. ಫಸ್ಟ್ ನನ್ನ ಲೈಫಲ್ಲಿ ಬಂದಿದ್ದೆ ಅವರು, ಅವರಂದರೆ ಇಷ್ಟ. ಆಮೇಲೆ ನೆಕ್ಸ್ಟ್ ಅಪ್ಪು, ಅವನು ನನಗೆ ಒಂದು ತಂದೆ ತಾಯಿ ಅಪ್ಪ ಅಮ್ಮ ಅಂತ ಫಸ್ಟ್ ಕರೆದು ಒಂದು ಏನು ಹೇಳ್ತಾರೆ, ಒಂದು ಅಮ್ಮ ಅನ್ನೋ ಒಂದು ಏನೋ ಹೇಳ್ತಾರಲ್ಲ ಆ ಥರ ಒಂದು ಇದು ಕೊಟ್ಟಿದ್ದೆ ಅವನು. ಆದ್ದರಿಂದ ನನಗೆ ಅವನಿಷ್ಟ. ಅವನು ಆದಮೇಲೆ ನನ್ನ ಮಗಳು. ಅವರಿಗೆ ಇನ್ನೊಂದು ಏನಂದರೆ, ಈ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ, ಸ್ಟೇಟಸ್ಗಳಲ್ಲಿ, ರೀಲ್ಸ್ಗಳಲ್ಲಿ, ಸ್ಟೋರಿಗಳಲ್ಲಿ ಈ ಥರ ಎಲ್ಲ ಫೋಟೋಗಳು ಹಾಕ್ಕೊಂಡು ಏನು ಹೇಳ್ತಾರೆ ಅದನ್ನು, ತೋರಿಕೆಯ ಪ್ರೀತಿ ಅಂತಾರಲ್ಲ, ಆ ಥರ ಮಾಡೋದು ಅವ್ರಿಗೆ ಇಷ್ಟ ಆಗಲ್ಲ. ಅವ್ರು ಏನಿದ್ರು ಹಾರ್ಟಿಂದ ಪ್ರೀತಿ ಮಾಡ್ತಾರೆ. ಯಾವ ಟೈಮಲ್ಲಿ ಯಾವ ಥರ ನೋಡ್ಕೋಬೇಕು, ಯಾವ ಥರ ಕೇರ್ ಮಾಡಬೇಕು, ಆ ಥರ ಕೇರ್ ಮಾಡ್ತಾರೆ. And really I am luckiest person. ಆ ಥರ ಹಸ್ಬೆಂಡ್ ನನಗೆ ಸಿಕ್ಕಿರೋದಕ್ಕೆ ತುಂಬಾ ಲಕ್ ಅನಿಸುತ್ತೆ ನನಗೆ. ಅವರು ಅಷ್ಟೇ, ನಾನು ಅಷ್ಟೇ, ಇಬ್ಬರು ಫುಲ್ಲು ಒಂದು ಬಾಂಡಿಂಗಲ್ಲಿ ಇರ್ತೀವಿ. ಈ ಪ್ರೀತಿ ಯಾವಾಗ್ಲೂ ಇದೇ ರೀತಿಯಾಗೇ ಇರಲಿ. ಇವಾಗ ಯಾವ ಥರ ಜಗಳ ಆಡಿಕೊಂಡು ಪ್ರೀತಿಯಿಂದ ಖುಷಿ ಖುಷಿಯಾಗಿದ್ದೀವೋ ಇದೇ ಥರನೇ ನಮ್ಮ ಲೈಫ್ ಲಾಂಗ್ ಇದೇ ಥರನೇ ಇರೋಣ. ಜಗಳ ಆಡಬೇಕು, ಸಂಸಾರ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ. ಬಟ್ ಅದನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅದು ಇಬ್ರಿಗೂ ಗೊತ್ತಿರಬೇಕು. ಯಾಕಂದರೆ ಇವಾಗ ನಾನು ಏನಾದರೂ ಕೋಪ ಮಾಡ್ಕೊಂಡು ನಾನು ಜಗಳ ಮಾಡಿದ್ರೆ ಅವರು ಸ್ವಲ್ಪ ಕಾಮಾಗಿರಬೇಕು, ಅದಕ್ಕೇನು ಮಾತಾಡದೆ ಸುಮ್ಮನೆ ಇದ್ಬಿಟ್ರೆ ಆ ಜಗಳ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಅವ್ರ ಕೋಪದಲ್ಲಿದ್ದರೆ ನಾನು ಅದನ್ನು ಕಂಟ್ರೋಲ್ ಮಾಡಬೇಕು, ನಾನೇನು ಮಾತಾಡಬಾರ್ದು, ಎದುರುತ್ರ ಏನು ಕೊಡಬಾರ್ದು, ಸೈಲೆಂಟಾಗಿ ಇದ್ಬಿಟ್ರೆ ಅದು ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಅವರು ರೈಸ್ ಆಗಿ ನಾನು ರೈಸ್ ಆದರೆ ಲೈಫಲ್ಲಿ ಏನು ಅಂತಾರೆ, ಒಂದು ಕಪ್ಪು ಚುಕ್ಕೆ ಇಟ್ಟಾಗೆ. ಯಾವತ್ತೇ ಆಗಲಿ ಒಂದು ಜಗಳ ಅಂತ ಬಂದರೆ ಇಬ್ಬರಲ್ಲೊಬ್ಬರು ಕಾಂಪ್ರಮೈಸ್ ಆಗಿಬಿಡ್ಬೇಕು. ಇಬ್ಬರೂ ಫುಲ್ಲು ಇದಾದರೆ ಅಷ್ಟು ಚೆನ್ನಾಗಿರಲ್ಲ. ಆದಷ್ಟು ಇಬ್ಬರು ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಜೀವನ ಮಾಡಬೇಕು. ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಮೇಯ್ನ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಆ್ಯಂಡ್ ನಂಬಿಕೆ ಇರಬೇಕು. ನನಗೆ ಅವ್ರ ಮೇಲೆ, ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇರಬೇಕು, ನನಗೆ ಅವ್ರ ಮೇಲೆ ನಂಬಿಕೆ ಇರಬೇಕು. ಈ ನಂಬಿಕೆ ಅಂತ ಒಂದಿದ್ದರೆ ಲೈಫ್ ಹೇಗೆ ಬೇಕೋ ಆಗೋಗುತ್ತೆ. ಒಟ್ಟಿನಲ್ಲಿ ಗಂಡ ಹೆಂಡತಿ ಇಬ್ಬರೂ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಜೀವನ ನಡೆಸ್ಬೇಕಾಗುತ್ತೆ. ಒಂದು ಕಷ್ಟ ಬರಲಿ, ಒಂದು ಸುಖ ಬರಲಿ, ಒಬ್ರಿಗೊಬ್ರು ಆಗಬೇಕು ಮೇಯ್ನು. ಅವ್ರ ಕಷ್ಟನ ನಾವು ಅರ್ಥ ಮಾಡ್ಕೊಬೇಕು, ನಮ್ಮ ಕಷ್ಟನ ಅವ್ರು ಅರ್ಥ ಮಾಡ್ಕೋಬೇಕು. ಒಬ್ಬೊಬ್ರು ಹೇಳ್ತಾರೆ ನಮ್ಮನ್ನು ಕೇರೇ ಮಾಡಲ್ಲ, ಏನಂತಾರೆ, ಅವ್ರು ಎಷ್ಟು ಚೆನ್ನಾಗಿ ರೀಲ್ಸ್ ಮಾಡಿಕೊಂಡು ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ಪಲ್ಲೆಲ್ಲ ರೀಲ್ಸ್ ಮಾಡಿಕೊಂಡು ಎಷ್ಟು ಚೆನ್ನಾಗಿದ್ದಾರೆ, ಬಟ್ ನನ್ನ ಹಸ್ಬೆಂಡ್ ಯಾಕೆ ಆ ಥರ ಇಲ್ಲ, ಅದೆಲ್ಲ ಎಲ್ಲ ಮೈಂಡಲ್ಲಿ ಇದು ಮಾಡ್ತಾ ಇರ್ತಾರೆ. ಬಟ್ ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ಅವ್ರಿಗೆ ಅವ್ರದ್ದೇ ಆದಂತಹ ಟೆನ್ಷನ್ಸು, ವರ್ಕ್ಸು ಎಲ್ಲ ತುಂಬಾ ಇರುತ್ತೆ. ದುಡಿಯೋ ವಯಸ್ಸಲ್ಲಿ ದುಡಿಬೇಕು, ಕೂತ್ಕೊಂಡು ತಿನ್ನೋ ವಯಸ್ಸಲ್ಲಿ ಕೂತ್ಕೊಂಡು ತಿನ್ನಬೇಕು. ನಾವು ದುಡಿಯೋ ವಯಸ್ಸಲ್ಲಿ ಈ ಥರ ಶೋಕಿಗಳು ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ದುಡ್ಡೆಲ್ಲ ಹಾಳು ಮಾಡಿಕೊಂಡು ನಾವು ಇದು ಮಾಡಿದ್ರೆ ಮತ್ತು ಕುತ್ಕೊಂಡು ತಿನ್ನೋ ವಯಸ್ಸಲ್ಲಿ ದುಡಿಯೋಕೆ ಹೋಗ್ಬೇಕಾಗುತ್ತೆ ಅಲ್ವಾ? ಹಾಗಾಗಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಏನು ಹೇಳ್ತಾರೆ, ನಮ್ಮ ಕೈಯಲ್ಲಿ ಆದಷ್ಟು ನಾವು ಅವ್ರಿಗೆ ಹೆಲ್ಪ್ ಮಾಡಬೇಕು, ಅವ್ರ ಕೈಯಲ್ಲಾದಷ್ಟು ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರೆ. ನನ್ನ ಪ್ರತಿಯೊಂದು ಒಂದು ಇದು ಅಷ್ಟೇ ಗೈಸ್. ಇವಾಗ ಒಂದು ಯೂಟ್ಯೂಬ್ ಅಂತ ನಾನು ಸ್ಟಾರ್ಟ್ ಮಾಡಬೇಕು ಅಂತ ನಾನು ಒಂದು ಮಾತು ಹೇಳಿದೆ, ಈ ಥರ ನಾನು ಸ್ಟಾರ್ಟ್ ಮಾಡ್ತೀನಿ. ಮನೇಲೂ ನನಗೂ ಏನು ಕೆಲಸ ಇಲ್ಲ, ಅಪ್ಪನೂ ಸ್ಕೂಲ್ಗೆ ಹೋಗ್ತಾನೆ, ಅಮ್ಮು ಅವಳ ಪಾಡ್ಗೆ ಅವಳು ಆಟ ಆಡ್ಕೊಂಡಿರ್ತಾಳೆ, ನನಗೇನು ಅವಳದೇನು ಅಷ್ಟೊಂದು ಟೆನ್ಷನ್ ಏನಿಲ್ಲ. ಈ ಥರ ಮನೇಲಿ ಸುಮ್ಮನೆ ಇರೋದಕ್ಕಿಂತ ಏನಾದರೂ ಒಂದು ನಾನು ಮಾಡಬೇಕಲ್ಲ, ಒಂದು ಏನಾದರೂ ಒಂದು ಮಾಡ್ತೀನಿ, ಯೂಟ್ಯೂಬ್ ಮಾಡ್ತೀನಿ ಅಂತ ಹೇಳಿದೆ.
ಅವ್ರು ಏನೋ ಏನೋ ಮಾತಾಡಿಲ್ಲ. ಸರಿ ಮಾಡು, ನೀನು ಏನೇ ಮಾಡಿದ್ರು ನಾನು ಅದಕ್ಕೆ ಹೆಲ್ಪ್ ಮಾಡ್ತೀನಿ ಅಂದರು. ಹಾಗೇ ತುಂಬಾ ಹೆಲ್ಪ್ ಮಾಡಿದ್ರು. ಅದು ಒಂದು ವ್ಲಾಗ್ ಮಾಡ್ತೀನಿ ನಾನು. ಯಾವತ್ತೂ ನಾನು ಅವ್ರ ಜೊತೆ ವ್ಲಾಗ್ ಮಾಡಿಲ್ಲ, ಯಾಕಂದರೆ ಟೈಮ್ ಇಲ್ಲ ಗೈಸ್. ಟೈಮ್ ಅವರು ಪಾಪ ಬೆಳಗ್ಗೆ 8 ಓ ಕ್ಲಾಕ್ ಹೋದರೆ ನೈಟ್ 8 ಓ ಕ್ಲಾಕ್ ಬರ್ತಾರೆ. ಅಂದರೆ ಸಂಡೇನೂ ಅಷ್ಟೇ ಫುಲ್ ಬ್ಯುಸಿ, ಆ ಕೆಲಸ ಈ ಕೆಲಸ ಅದು ಇದು ಅಂತ ಫುಲ್ಲು ಬ್ಯುಸಿ. ಯಾವಾಗಲಾದರೂ ಒಂದು ದಿನ ಅವ್ರ ಜೊತೆ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಕಂಟೆಂಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆದಷ್ಟು ಬೇಗನೆ ಅವ್ರ ಜೊತೆ ನಾನು ವ್ಲಾಗ್ ಮಾಡ್ತೀನಿ. ಇದನ್ನೆಲ್ಲನೂ ನಾನೊಂದು ಯೂಟ್ಯೂಬ್ ಸ್ಟೋರಿ, ನಾನು ಯೂಟ್ಯೂಬ್ ಓಪನ್ ಮಾಡಿದ್ರಿಂದ ಯೂಟ್ಯೂಬ್ ಜರ್ನಿ ಅಂತ ಒಂದು ವ್ಲಾಗ್ ಮಾಡ್ತೀನಿ. ಅದರಲ್ಲಿ ಹೇಳ್ಕೊತೀನಿ ನಾನು ಅದೆಲ್ಲನೂ. ಅವ್ರು ಯಾವ ಥರ ಹೆಲ್ಪ್ ಮಾಡಿದ್ರು, ಯಾವ ಥರ ಯಾರ್ಯಾರು ಯಾವ್ಯಾವ ಥರ ಹೆಲ್ಪ್ ಮಾಡಿದ್ರು, ಅದೆಲ್ಲ ನಾನು ಯೂಟ್ಯೂಬ್ ಜರ್ನಿ ಅಂತ ವ್ಲಾಗ್ ಮಾಡ್ತೀನಿ, ಅದರಲ್ಲಿ ಶೇರ್ ಮಾಡ್ಕೊತೀನಿ. ಇಷ್ಟೇ ಗೈಸ್, ಇನ್ನೇನು ಹೇಳೋದು? ಗಂಡ ಹೆಂಡತಿ ಅಂದಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ನಂಬಿಕೆ ಇರಬೇಕು, ಒಬ್ರಿಗೊಬ್ರು ಆಗಬೇಕು, ಓಕೆನಾ? ನಮ್ಮ ಕಷ್ಟನ ಅವ್ರು ಅರ್ಥ ಮಾಡ್ಕೋಬೇಕು, ಅವ್ರ ಕಷ್ಟನ ನಾವು ಅರ್ಥ ಮಾಡ್ಕೋಬೇಕು. ದುಡಿಯೋ ವಯಸ್ಸಲ್ಲಿ ದುಡಿಬೇಕು, ಕೂತ್ಕೊಂಡು ತಿನ್ನೋ ವಯಸ್ಸಲ್ಲಿ ಕೂತ್ಕೊಂಡು ತಿನ್ನಬೇಕು. ದುಡಿಯೋ ವಯಸ್ಸಲ್ಲಿ ಕುತ್ಕೊಂಡು ತಿಂದು ಕುತ್ಕೊಂಡು ತಿನ್ನೋ ವಯಸ್ಸಲ್ಲಿ ದುಡಿಯೋಕೆ ಹೋದರೆ ಅದು ಆಗದೇ ಇರೋಂಥ ಕೆಲಸ ಅಲ್ವಾ? ಹಾಗಾಗಿ ಇಬ್ಬರೂ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಆಗಿರಬೇಕು. ನಮ್ಗೆ ಟೈಮ್ ಕೊಟ್ಟಿಲ್ಲ, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ಅದು ಇದು ಅಂತ ಒಂದು ಸಿಲ್ಲಿ ಸಿಲ್ಲಿ ರೀಸನ್ಗೆಲ್ಲನೂ ಕಿತ್ತಾಡ್ಕೊಂಡು ಅವೆಲ್ಲ ಮಾಡೋದಕ್ಕೆ ಹೋಗಬೇಡಿ. ನಾವು ಹೆಣ್ಮಕ್ಳು ಹೀಗೆ ಅಲ್ವಾ? ಒಂದು ಸಣ್ಣ ಪುಟ್ಟ ಒಂದು ಏನಾದರೂ ಒಂದು ಸರ್ಪ್ರೈಸಿಂಗ್ ಆಗಿ ಗಿಫ್ಟ್ ಕೊಟ್ಟರೆ ನಾವು ಎಷ್ಟು ಖುಷಿ ಪಡ್ತೀವಲ್ಲ. ನಿಜವಾಗ್ಲೂ ಯಾರು ಹೆಂಗೋ ಗೊತ್ತಿಲ್ಲ, ಎಲ್ಲರೂ ಹೇಳ್ತಾರೆ ಏನದು ಅದು ಆ ಒಡವೆ ಕೊಡಿಸಿದ್ರು, ಈ ಒಡವೆ ಕೊಡಿಸಿದ್ರು, ಅದು ಇದು ಅಂತ ಏನೋ ಹೇಳ್ತಾರೆ. ಬಟ್ ನಾನು ಸೀರಿಯಸ್ಲಿ ಹೇಳ್ತೀನಿ, ನನಗೆ ಒಡವೆ ಮೇಲೆ, ಜ್ಯುವೆಲ್ರಿ ಮೇಲೆ, ಗೋಲ್ಡ್ ಮೇಲೆ ನನಗೆ ಇಂಟ್ರೆಸ್ಟೇ ಇಲ್ಲ. ನನ್ನ ಹತ್ರ ಇದೆ, ಎಲ್ಲ ಇದೆ ನನ್ನ ಹತ್ರ. ಬಟ್ ನಮ್ಗೆ ಹಾಕೊಳ್ಳೋದಕ್ಕೂ ನಂಗೆ ಇಷ್ಟ ಆಗಲ್ಲ. ಏನೋ ರೇರ್ ಯಾವುದಾದ್ರೂ ಫಂಕ್ಷನ್ ಇರ್ಬೋದು, ಏನೋ ಮದುವೆನೋ ಏನೋ ಫಂಕ್ಷನ್ನೋ ಅಂತ ಇದ್ದರೆ ಮಾತ್ರನೇ ನಾನು ಅಷ್ಟೇ ನಾನು ಹಾಕ್ಕೊಂಡು ಹೋಗೋದು. ಅದು ಬಿಟ್ಟು ನನಗೆ ಗೋಲ್ಡ್ ಮೇಲೆ ಆವಾಗಲೂ ನನಗೆ ಇಷ್ಟ ಆಗಲ್ಲ. ಅಯ್ಯೋ ಹಾಕೋಬೇಕಾ ಅನ್ನೋ ಒಂದು ರೀತಿನಲ್ಲಿ ಹಾಕ್ಕೊತೀನಿ. ಅದ್ರ ಮೇಲೆ ನನಗೆ ಇಷ್ಟನೇ ಆಗಲ್ಲ. ನನಗೆ ಇಷ್ಟ ಆಗೋದೇನೆಂದರೆ ಈ ಥರ ಸಣ್ಣ ಪುಟ್ಟ ಒಂದು ಸರ್ಪ್ರೈಸಿಂಗಾಗಿ ಗಿಫ್ಟ್ ಕೊಡ್ತಾರಲ್ಲ, ನಮ್ಗೆ ಗೊತ್ತಿಲ್ಲದೇ ಗಿಫ್ಟ್ ಕೊಡ್ತಾರಲ್ಲ, ಅದು ನಂಗೆ ತುಂಬಾ ಖುಷಿ ಕೊಡುತ್ತೆ. Thank you so much Chini. ಈ ಬಟ್ಟೆ ಹಾಕ್ಕೊಂಡಿಲ್ಲ ನಾನು ಇನ್ನೂ 6 ಮಂತ್ಸ್ ಆಯಿತು. ಈ ಬಟ್ಟೆ ಹಾಕ್ಕೊಂಡಿಲ್ಲ ಅಂತ ಅವ್ರು ತುಂಬಾ ಬೇಜಾರಲ್ಲಿದ್ದಾರೆ. ತಂದ್ಕೊಟ್ಟು 6 ಮಂತ್ಸ್ ಆಯಿತು, ಇನ್ನೂ ಬಟ್ಟೆ ಹಾಕ್ಕೊಂಡಿಲ್ಲ ನೀನು, ನಿನ್ಗೆ ಇಷ್ಟ ಆಯಿತಾ ಇಷ್ಟ ಆಗಿಲ್ಲ, ಇವಾಗಲೂ ನಿನ್ಗೆ ಇಷ್ಟ ಆಗಿಲ್ಲ ಅಂದರೆ ನಾನು ರಿಟರ್ನ್ ಮಾಡ್ಕೊಡ್ತೀನಿ ಅಥವಾ ಬೇರೆ ತಂದ್ಕೊಡ್ತೀನಿ, ಯಾಕೆ ನೀನು ಹಾಕ್ಕೊಂಡಿಲ್ಲ ಅಂತ ತುಂಬ ಸಲ ಕೇಳ್ತಾರೆ. ಈ ಒಂದು ಮೆಮೊರೇಬಲ್ ಡ್ರೆಸ್ನ ಒಂದು ಮೆಮೊರೇಬಲ್ ಡೇಗೆ ಹಾಕ್ಕೋಬೇಕು ಅಂತ ನನಗೆ ಆಸೆ. ನೋಡೋಣ, ಆದಷ್ಟು ಬೇಗ ಡೇ ಬರಲಿ, ನಾನು ಹಾಕ್ಕೊಡ್ತೀನಿ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ, ನೋಡಿ ಎಂಜಾಯ್ ಮಾಡಿ. ಇಷ್ಟೇ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇದು ನನಗೆ ಏನಪ್ಪ ಒಂದು ಮೆಮೊರಿಯಾಗಿರಲಿ ಅಂತ ನಾನು ಮಾಡಿಟ್ಕೊಂಡೆ, ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ, ನೋಡಿ ಎಂಜಾಯ್ ಮಾಡಿ. ಪ್ಲೀಸ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಫಸ್ಟ್ ಬರುತ್ತೆ, ನೀವೇ ಫಸ್ಟ್ ವೀಡಿಯೋ ನೋಡ್ಬೋದು. ಪ್ಲೀಸ್ ಒಂದು ಲೈಕ್ ಕೊಟ್ಬಿಡಿ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಎಲ್ಲೂ ಸ್ಕಿಪ್ ಮಾಡ್ದಲೇ ಫುಲ್ಲು ಕೊನೆವರೆಗೂ ವಿಡಿಯೋ ನೋಡಿ, ಎಂಜಾಯ್ ಮಾಡಿ.